ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಂತ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥವಾಗಿದೆ. ನೂರೆಂಬತ್ತು ಗದ್ಯ ಮಾಲೆಗಳಿಂದ ಕೂಡಿದ ಸರ್ವಶಾಸ್ತ್ರಾರ್ಥ ನಿರ್ಣಯವೇ ಆಗಿದೆ. ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದು ಸೂಚಿಸಿದ್ದರಿಂದ ನಾಲ್ಕು ಲಕ್ಷ ಶ್ಲೋಕಗಳ ಪುರಾಣದ ಅಭಿಪ್ರಾಯವನ್ನೇ ಹಿಂಡಿ ತೋರಿಸಿದ್ದಾರೆ. ಅದು ಪುರುಷೋತ್ತಮತ್ವವನ್ನು ತಿಳಿಯುವ ಬಗೆಯಾಗಿದೆ. ಪುರುಷರಲ್ಲಿ ಉತ್ತಮರಲ್ಲ, ಪುರುಷೋತ್ತಮ. ಭಗವಂತನಿಗೆ ಕಂಪೇರ್ ಮಾಡೋದಕ್ಕೆ ಯಾರು ಬೇರೆ ಇನ್ನೊಬ್ಬರು ಇಲ್ಲ. ಆದ್ದರಿಂದ ಅಲ್ಲಿ ದ್ವಿತೀಯ ವಿಭಕ್ತಿಯಿಂದಾಗಲಿ ಇಬ್ಬರು ಅಂತ ಹೇಳಿ ಉದಾಹರಿಸಕ್ಕೆ ಮತ್ತೊಬ್ಬ ಸಮಾನವಾದ ವ್ಯಕ್ತಿ ಜೀವ ಇಲ್ಲ. ಆದ್ದರಿಂದ ಪುರುಷೋತ್ತಮ ಎಂದರೆ ಭಗವಂತನ ಒಟ್ಟು ನಾಮಧೇಯವೇ ಆಗಿದೆ. ಅದು ಅವನ ಗುಣವಾಚಕ, ಕ್ರಿಯಾವಾಚಕ ಮತ್ತು ನಾಮವಾಚಕ. ಪ್ರಸ್ತುತ ಪುರಾಣಗಳಲ್ಲಿ ಅತ್ಯಂತ ವಿಶಿಷ್ಟವಾದ ಭವಿಷ್ಯತ್ ಪುರಾಣವನ್ನು ನೋಡುತ್ತಿದ್ದೆವು. ಭಾಗವತದ ನಾಲ್ಕನೇ ಸ್ಕಂದದಲ್ಲಿ ಇರತಕ್ಕಂಥ ಕಥಾನಕ ಭಾಗವನ್ನು ಸಂಕ್ಷಿಪ್ತವಾಗಿ ಹಿಡಿದಿಟ್ಟಿರುವ ಮತ್ತೊಂದು ಅತಿ ಸುಂದರ ವಚನ ಭವಿಷ್ಯತ್ ಪುರಾಣದಲ್ಲಿ ಶ್ರೀ ವೇದವ್ಯಾಸರು ಒಂದು ತೋರಿಸಿದ್ದಾರೆ.
ಅಹಂ ಬ್ರಹ್ಮೇತಿ ವೇನಸ್ತು ವೇನಸ್ ಜಾಯನ್ ನಾಪರ ಅಪಾದಾರಂ ತಮಃ ತದ್ರಾದ್ಧಂತೋ ಮಹಿಂ ವ್ಯಾಪ್ರೋ ವೈರ್ಯಾಖ್ಯಾಪಯತೋ ಅನಿಶಂ ಅಸುರ ರಾಕ್ಷಸಶ್ಚೈವ ಪಿಶಾಚಸ್ತತ್ಪ್ರತಿ ಸ್ಥಿತಾಃ ಭೂಮೌ ತತ್ ಪೃಥುನಾ ಸರ್ವಂ ನಿರಸ್ತಂ ಮಹಿತಾತ್ಮನಾ. ಪುನಃ ಕಲಿಯುಗೆ ಪ್ರಾಪ್ತೆ ಅಷ್ಟಾವಿಂಶತಮೇ ಮನೋಃ ವೈವಸ್ವತಸ್ಯ ಸಮಯೇ ಜಾತಾ ಕ್ರೋಧವಶಾ ಭುವಿ ಖ್ಯಾಪಯಂತಿ ದುರಾತ್ಮಾನೋ ಮಣಿಮಾತ್ ತತ್ಪುರಸ್ಸರಃ. ಭವಿಷ್ಯತ್ ಪುರಾಣ ಎಂಬುದು ಮುಂದಿನ ಮನ್ವಂತರದ ಭವಿಷ್ಯವನ್ನೇ ತಿಳಿಸಿಬಿಡುತ್ತೆ ಭವಿಷ್ಯತ್ ಪುರಾಣದಲ್ಲಿ ವಾಕ್ಯ. ಸರ್ವಸಮರ್ಥರು ಶ್ರೀ ವೇದವ್ಯಾಸರು ದೇವರು, ಅವರಿಗೆ ತಿಳಿಯದೇ ಇದ್ದದ್ದು ಏನೂ ಯಾವುದೂ ಇಲ್ಲ. ಅದನ್ನು ಸಾಧಕ ಜೀವರಿಗೆ ಆಯಾ ಕಾಲದಲ್ಲಿ ಒದಗಿ ಬರುವ ವ್ಯತ್ಯಾಸಗಳನ್ನು ಗುರುತಿಸಿ ತಿಳಿಸಿರ್ತಕ್ಕಂಥದ್ದು ಈ ಭಾಗವತ. ಆದ್ದರಿಂದ ಭಾಗವತ ಎಂಬುದು ಎಂಬುದು ಸಾಧಕನ ಗೈಡ್ ಇದ್ದಂತೆ. ಪ್ರತಿನಿತ್ಯವೂ ಭಾಗವತ ಓದುವುದು ಅಷ್ಟೇ ಅಲ್ಲ, ಭಾಗವತವನ್ನು ಅನುಸಂಧಾನ ಮಾಡಿಕೊಂಡು ನಡೆಯುವುದಕ್ಕೋಸ್ಕರವಾಗಿ ಭಾಗವತ ರಚನೆಯಾಗಿರುವುದು. ಹೇಗೆ ನಮಗೆ ಲೆಕ್ಕದಲ್ಲಿ ಮಗ್ಗಿ ಪುಸ್ತಕವನ್ನು ದಿನ ಬಾಹೆರ್ಟ್ ಮಾಡಿ ಒಪ್ಪಿಸುವುದಕ್ಕಲ್ಲ, ಅದು ದೈನಂದಿನ ಬಳಕೆಯಲ್ಲಿ ಉಪಯೋಗಿಸಿಕೊಂಡರೆ ಮಾತ್ರ ನಿಮಗೆ ಲೆಕ್ಕ ಗೊತ್ತಿದೆ ಅಂತ ಹೆಸರು. ಹಾಗೆ ಭಾಗವತವನ್ನು ಕೇವಲ ಓದುವುದಾಗಲಿ, ಪಠಣ ಮಾಡುವುದಾಗಲಿ, ಶ್ರವಣ ಮಾಡುವುದಾಗಲಿ ಇದಕ್ಕೋಸ್ಕರವಾಗಿ ಭಾಗವತ ನಿರ್ಮಿತವಾದದ್ದಲ್ಲ. ಭಾಗವತ ಅನುಸಂಧಾನ ಮಾಡೋಕ್ಕೋಸ್ಕರವಾಗಿ, ಅನುಷ್ಠಾನ ಮಾಡುವುದಕ್ಕೋಸ್ಕರವಾಗಿರುವುದು. ಇಂದು ಏನಾಗುವುದು, ನಾಳೆ ಏನಾಗುವುದು ಎಂಬುದನ್ನು ನಿನ್ನೆಯೇ ಬರೆದಿಟ್ಟವರು ಶ್ರೀ ವೇದವ್ಯಾಸ ದೇವರು. ಪ್ರಸ್ತುತ ಚತುರ್ಥ ಸ್ಕಂದ ಭಾಗವತದಲ್ಲಿ ಯಾವ ವಂಶ ಪಾರಂಪರವನ್ನು ತಿಳಿಸುತ್ತಾ ಬಂದಾಗ ವೇನ ಎಂಬತಕ್ಕಂಥ ರಾಜ ಭೂಮಿಯನ್ನು ಆಳುತ್ತಾನೆ. ಆ ವೇನನ ಚರಿತ್ರೆ ಹೇಗಿತ್ತು ಎಂಬುದನ್ನು ಒಂದು ಎರಡು ಮೂರು ಶ್ಲೋಕದಿಂದ ಶ್ರೀ ವ್ಯಾಸದೇವ ತೋರಿಸುತ್ತಾರೆ. ವೇನ ಅಂತ ಶಬ್ದ ಹೇಳಿದ ಕೂಡಲೇ ಇನ್ನೊಬ್ಬರಿಗೆ ತೊಂದರೆ ಕೊಡುವುದೇ ವೇನ, ನೋವುಂಟು ಮಾಡುವುದು ವೇನ. ಅಂದರೆ ಪ್ರಪಂಚದಲ್ಲಿ ಕೆಲವರು ಹುಟ್ಟುವುದೇ ಬೇರೆಯವರನ್ನು ಹಿಂಸಿಸಲು. ಅಂತಹ ವ್ಯಕ್ತಿ ಸಹಜವಾಗಿಯೇ ಅವರ ಸ್ವಭಾವ ಮತ್ತು ಸ್ವರೂಪವೇ ತಮೋದಿಂದ ಕೂಡಿರುವುದರಿಂದ ತಮಸ್ಸಿನ ವ್ಯಾಪಾರವನ್ನೇ ಮಾಡುತ್ತಾರೆ. ಅದನ್ನು ಶ್ರೀ ವೇದವ್ಯಾಸದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅವಜಾನಂತಿ ಯೇ ಮೂಢ ನೃಪರೂಪಿಣ ಈಶ್ವರಂ ನಾನು ವಿಂದಂತಿ ತೇ ಭದ್ರಂ ಇಹಲೋಕೆ ಪರತ್ರ ಚ. ಯಾವ ಜನರು ನಾವು ನೋಡುತ್ತಿದ್ದೇವೆ, ತಾವು ಯಾವುದೇ ಕೆಲಸವನ್ನು ಮಾಡಿದರೂ ಅದು ಸರಿ ಎಂದು ಅವರು ವಾದಿಸಿಕೊಂಡು ಅದನ್ನೇ ನೆರವೇರಿಸಿಕೊಂಡು ಹೋಗ್ತಾರೆ. ಇದು ಅವರ ಸ್ವರೂಪ ಯೋಗ್ಯತೆಯನ್ನು ತಿಳಿಸಿಕೊಡುತ್ತದೆ. ಉದಾಹರಣೆಗೆ, ಮೇಲಿನಿಂದ ಕೆಳಕ್ಕೆ ನೀರು ಹರಿಯುವುದು ಅದರ ಸ್ವಭಾವ, ಕೆಳಗಿನಿಂದ ಮೇಲೆ ಹೋಗುವುದು ಅಗ್ನಿಯ ಸ್ವಭಾವ. ಹೀಗೆ ಈ ಸ್ವಭಾವವನ್ನು ಭಗವಂತ ಅನಾದಿ ಅನಂತ ಕಾಲಕ್ಕೂ ಅದನ್ನು ಮರೆಮಾಚಿಸುವುದಿಲ್ಲ. ಎಲ್ಲ ದೇಶದಲ್ಲೂ ಎಲ್ಲ ಕಾಲದಲ್ಲೂ ಆ ಸ್ವಭಾವವನ್ನು ನಾವು ಕಾಣಬಹುದಾಗಿದೆ. ಹಾಗೆ ಮನುಷ್ಯರಲ್ಲಿಯೂ ಸಹ ಸಾತ್ವಿಕ, ರಾಜಸ, ತಾಮಸ ಎಂಬ ಸ್ವಭಾವವು ಎದ್ದು ಕಾಣುತ್ತಿರುತ್ತದೆ. ಅದರಂತೆ ಅವರ ವ್ಯಾಪಾರವು ನಡೆಯುತ್ತಿರುತ್ತದೆ. ವೇನ ರಾಜನಾಗಿದ್ದಾಗ ಅವನ ಅನಿಸಿಕೆ ಏನಾಗಿತ್ತು ಅಂದರೆ, ಯಾರು ರಾಜನಾಗುತ್ತಾನೋ ಅವನೇ ದೇವರು. ಅಂದರೆ ಏನು? ಅವನೇ ನಾಯಕ. ಆ ನಾಯಕ ಅಂದರೆ ಏನು? ಅವನಿಂದಲೇ ಸರ್ವವು ಸಕಲವೂ ನಡೆಯುವುದು ಎಂಬ ಭ್ರಮೆಗೆ ಒಳಗಾಗಿದ್ದನು. ಇದು ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ಕಲಿಯುಗದಲ್ಲಿ ಪ್ರತಿಯೊಂದು ಜನರು ಎಲ್ಲವೂ ತಮ್ಮಿಂದಲೇ ಆಗುವುದು. ಕೋಳಿ ಕೂಗಿದರೆ ಬೆಳಗಾಗುವುದು ಎಂಬ ಇತಿಹಾಸವಂತೆ ತನ್ನಿಂದಲೇ ತನ್ನ ಸಂಸಾರ ನಿರ್ವಹಣೆ, ತನ್ನಿಂದಲೇ ಇನ್ನೊಬ್ಬರ ಬದುಕು ಎಂದು ಯಾರು ಭಾವನೆಯನ್ನು ಇಟ್ಟುಕೊಂಡಿರುತ್ತಾರೋ ಅದು ತಮೋಭಾವ ಎನಿಸಿಕೊಳ್ಳುತ್ತದೆ. ಆ ಭಾವವನ್ನು ನಾವು ಶುದ್ಧೀಕರಿಸಿಕೊಳ್ಳಬೇಕು. ಅದು ಅಹಂಕಾರ ಎನಿಸಿಕೊಳ್ಳುತ್ತದೆ. ಅದರಿಂದ ನಾವು ಮೋಸ ಹೋಗಬಾರದು. ಅದಕ್ಕೆ ಒಂದು ವ್ಯಕ್ತಿಯ ಪ್ರದರ್ಶನ ಯಾವುದು ಅಂದರೆ ವೇನ. ಅವನು ನಾನು ತಿಳ್ಕೊಂಡಿದ್ದೇನು, ನಾನು ವಿಂದಂತೆ ಭದ್ರಮಿಹ ಲೋಕೆ ಪರತ್ರ ಚ, ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ರಾಜನನ್ನೇ ಅನುಸರಿಸಿ ಅವನು ಹೇಳಿದಂತೆ ಮಾಡಬೇಕಾಗಿರುವುದೇ ಧರ್ಮ. ಅದು ಬಿಟ್ಟು ಬೇರೆ ಧರ್ಮ ಅನ್ನೋದು ಇಲ್ಲ. ಅವನು ಹೇಳಿದ್ದೇ ಧರ್ಮ. ತಸ್ಮಾನ್ ಮಾಂ ಕರ್ಮಭಿಃ ಪ್ರಾಯಂ ಯಜಧ್ವಂ ಗತಮತ್ಸರಃ ಬಲಿಂ ಚ ಮಹ್ಯಂ ಹರತಃ ಮತ್ತೋ ಅನ್ಯಕೋ ಅಗ್ರಭುಕ್ಪುಮಾನ್. ಆದ್ದರಿಂದ ಪ್ರಜೆಗಳಾಗಿರ್ತಕ್ಕಂಥವರು ಏನೇ ಮಾಡಿದರೂ ಎಲ್ಲವೂ ರಾಜನಿಗೆ ಒಪ್ಪಿಸಬೇಕು. ಯಾವುದೇ ಕರ್ಮವು ಆ ಕರ್ಮದ ಫಲ ರಾಜನಿಗೆ ಬರುವಂತೆ ಮಾಡಬೇಕು. ಯಾವುದೇ ಯಜ್ಞ ಮಾಡಿದರೆ, ಯಾವುದೇ ತಪಸ್ಸು ಮಾಡಿದರೆ, ಯಾವುದೇ ಏನೇ ಕೆಲಸ ಮಾಡಿದರೂ ಎಲ್ಲವನ್ನು ರಾಜನಿಗೆ ಒಪ್ಪಿಸಬೇಕು. ಈ ರೀತಿಯಲ್ಲಿ ಕಾಯ್ದೆಯನ್ನು ಅಂದರೆ ವಿಧಿಯನ್ನು ಬೋಧಿಸಿದನು ಆ ಪ್ರಜೆಗಳಿಗೆ. ಅವನ ಅನಿಸಿಕೆ ಏನಾಗಿತ್ತು ಅಂತ ಈ ಭವಿಷ್ಯತ್ ಪುರಾಣವನ್ನು ತಿಳಿಸುತ್ತೆ. ಅಹಂ ಬ್ರಹ್ಮೇತಿ ವೇನಸ್ತು ಜಾಯನ್ ನಾಪಾಧಾರಂ ತಮಃ. ನಾನೇ ಬ್ರಹ್ಮ. ಬ್ರಹ್ಮ ಅಂದರೆ ಏನು? ಮುಖ್ಯಸ್ಥ, ಎಲ್ಲವೂ ತನ್ನಿಂದಲೇ ಆಗಬೇಕು. ಸೃಷ್ಟಿಕರ್ತ, ಎಲ್ಲದಕ್ಕೂ ತನ್ನಿಂದಲೇ ಆಗುವುದು ಎಂಬತಕ್ಕಂಥದ್ದು ಬೋಧಿಸ್ತಾ ಇದ್ದ. ಇದು ಅಪಾಧಾರಂ ತಮಃ. ಯಾವ ತಮಸ್ಸು ತಮಸ್ಸು ಗುಣ ಜಾಗೃತವಾಗುತ್ತೋ ಆಗ ಮನುಷ್ಯನಲ್ಲಿ ಬರ್ತಕ್ಕಂಥ ಅಹಂಕಾರವಿದು. ಅಹಂ ಬ್ರಹ್ಮೇಸಿ ವೇನಸ್ತು ಜಾಯನ್ನ ಅಪರಾಧನಂ ತಮಃ ತದ್ರಾದ್ಧಂತಮಹಿಂ ವ್ಯಾಪ್ತೋ ವೈರ್ಯಾಃ ಖ್ಯಾಪಯತು ಅನಿಶಂ ಅಸುರ ರಾಕ್ಷಸಶ್ಚೈವ ಪಿಶಾಚ ತತ್ಪ್ರತಿ ಸ್ಥಿತಃ. ಯಾವ ರಾಕ್ಷಸರಾಗಲಿ ಅಸುರರಾಗಲಿ ಪಿಶಾಚಿಗಳಾಗಲಿ ಯಾರಿದ್ದರೂ ಸಹ ಭೂಮೌ ತತ್ ಪೃಥುನ ಸರ್ವಂ ನಿರಸ್ತಂ ಮಹಿ ಮಹಿತಾತ್ಮನಃ, ಎಲ್ಲವೂ ತನ್ನ ಅಧೀನದಲ್ಲೇ ನಡೆಯಬೇಕು.
ಎಂಬ ದುರಾಗ್ರಹದಿಂದ ಕೂಡಿದ್ದ. ಇದೇ ಇವನೇ ವೇದ. ಮತ್ತೆ ಕಲಿಯುಗದಲ್ಲಿ ಪುನಃ ಕಲಿಯುಗೆ ಪ್ರಾಪ್ತಿಯ ಅಷ್ಟಾವಿಂಶತಮಿ ಮನೋಹೋ ವೈವಸ್ವತಸ್ಯ ಸಮಯೇ, ವೈವಸ್ವತ ಮನ್ವಂತರದಲ್ಲಿ ಇಪ್ಪತ್ತೆಂಟನೇ ಕಲಿಯುಗದಲ್ಲಿ ಇವನೇ ವೇನ ಮತ್ತೆ ಕ್ರೋಧವಶ ಎಂದು ಹುಟ್ಟುತ್ತಾನೆ. ಜಾತ ಕ್ರೋಧವಶ ಭುವಿ ಖ್ಯಾಪಯಂತೆ ದುರಾತ್ಮನಃ ಮಣಿಮಾನ್ ತತ್ಪುರುಷಸ್ವರಃ. ಅವನು ಖ್ಯಾಪ್ಯ ಅಂದ್ರೇನು? ತನ್ನ ದುರ್ಗುಣಗಳಿಂದ ಅವನು ವ್ಯಾಪಿಸುತ್ತಾನೆ ಮತ್ತು ಆ ದುರಾತ್ಮನಾಗಿರುತ್ತಾನೆ. ಅವನ ಹೆಸರು ಏನಾಗಿರುತ್ತೆ ಅಂದರೆ ಮಣಿಮಾನ್ ಎಂದ ಎಂಬ ಅಸುರನ ವೇಷದಲ್ಲಿ ಇರುತ್ತಾನೆ. ಇದು ಯಾತಕ್ಕೋಸ್ಕರವಾಗಿ ವೇದವ್ಯಾಸ ದೇವರು ಭವಿಷ್ಯತ್ ಪುರಾಣದಲ್ಲಿ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ, ಯಾವ ಜೀವರು ಇಪ್ಪತ್ತೆಂಟನೇ ಕಲಿಯುಗದಲ್ಲಿ ವೈವಸ್ವತ ಮನ್ವಂತರದಲ್ಲಿ ಜೀವಿಸುತ್ತಾರೋ ಅವರಿಗೆ ಇದು ಎಚ್ಚರಿಕೆ ಗಂಟೆ. ಉದಾಹರಣೆಗೆ, ನಾವು ಕತ್ತಲಲ್ಲಿ ಒಂದು ಕಾಡಿನ ಮಾರ್ಗವನ್ನು ಬಳಸಿ ಹೋಗುವಾಗ ಯಾರಾದರೂ ಒಬ್ಬರು ಸಿಕ್ಕಿ ಇದು ಕತ್ತಲಾಗಿದೆ, ಅಲ್ಲಿ ಮುಳ್ಳು ಇದೆ ಮತ್ತು ಅರಣ್ಯದಲ್ಲಿ ಪ್ರಾಣಿಗಳಿರುತ್ತದೆ, ಎಚ್ಚರಿಕೆ ಅಂತ ಹೇಳಿದಾಗ ಕಡ್ಡಾಯವಾಗಿ ಹೋಗಲೇಬೇಕಾದವರು ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಆ ಮಾರ್ಗವನ್ನು ಕ್ರಮಿಸುತ್ತಾರೆ. ಇದು ಸಾಧಕ ಜೀವರಿಗೆ ಅಂದರೆ ಆ ಮಾರ್ಗವನ್ನು ಕ್ರಮಿಸುವವರಿಗೆ ಸಹಾಯವಾಗುತ್ತದೆ. ಇದರಂತೆ ಇಲ್ಲಿ ಮಾರ್ಗ ಕ್ರಮಿಸುವುದು ಅಂದರೆ ಸಾಧನ ಮಾರ್ಗದಲ್ಲಿರತಕ್ಕಂಥ ಸಾತ್ವಿಕರಿಗೆ ಇಪ್ಪತ್ತೆಂಟನೇ ಕಲಿಯುಗದ ವೈವಸ್ವತ ಮನ್ವಂತರದಲ್ಲಿ ಮಣಿಮಂತನೆಂಬತಕ್ಕಂಥ ಅವನು ದುಷ್ಟ ಕತ್ತಲೆಯಂತೆ, ಮುಳ್ಳಿನಂತೆ, ವ್ಯಾಘ್ರನಂತೆ ನಮಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಾನೆ, ಅಡ್ಡಪಡಿಸುತ್ತಾನೆ. ಆದ್ದರಿಂದ ಅದಕ್ಕೆ ಜಾಗೃತರಾಗಿರಿ ಎಂದು ಶ್ರೀ ವೇದವ್ಯಾಸದೇವರು ನಮಗೆ ಸೂಚನೆಯನ್ನು ಕೊಟ್ಟಿರುತ್ತಾರೆ. ಇದು ತಾತ್ಪರ್ಯವಾದರೂ ಇದರಿಂದ ನಮಗೆ ಪುರಾಣ ಪುರುಷೋತ್ತಮಿಗೆ ಹೇಗೆ ನಮಗೆ ಸಂಬಂಧ ಬಂತು ಅಂದರೆ, ಪುರುಷೋತ್ತಮನಾದವನು ಎಲ್ಲ ಪುರುಷರಿಗೆ ಅಂದರೆ ಜೀವರಿಗೆ ಮಾರ್ಗದರ್ಶಕನಾಗಬೇಕು.
ಇಲ್ಲಿ ವೇದವ್ಯಾಸ ದೇವರು ಕಲಿಯುಗದಲ್ಲಿ ದುಷ್ಟನಾದ ಮಣಿಮಂತನು ಜನಿಸುವನು, ಅವನಿಂದ ಈ ರೀತಿಯಲ್ಲಿ ಖ್ಯಾಪತಿ ಖ್ಯಾತಿ ಅಂದರೆ ಅಪಖ್ಯಾತಿ ಏನು ತರಿಸುತ್ತಾನೋ ಅದರಿಂದ ಜಾಗೃತರಾಗಿರತಕ್ಕಂತೆ ಎಚ್ಚರವನ್ನು ಕೊಟ್ಟಿರ್ತಕ್ಕಂಥವನು ಪುರುಷೋತ್ತಮ. ಯಾವುದೇ ಪುರಾಣ ಓದುವಾಗಲೂ ಸಹ ನಮಗೆ ಶುದ್ಧ ಬುದ್ಧಿ ಬರಬೇಕಾದರೆ ಸರಿಯಾದ ಗೈಡ್, ಮಾರ್ಗದರ್ಶಿ ಬೇಕು. ಅವನು ಯಾರು? ಪುರುಷೋತ್ತಮ. ನಾವು ಮೋಕ್ಷದ ಹಾದಿಯಲ್ಲಿ ಹೋಗುವಾಗ ಅಲ್ಲಿ ಬರ್ತಕ್ಕಂತಹ ಅಡೆತಡೆಗಳಿಗೆ ಮಾರ್ಗೋಪಾಯವನ್ನು ಸೂಚಿಸುವ ಪುರುಷೋತ್ತಮ. ಇದು ನಮಗೆ ಅತ್ಯಂತ ಶ್ರೇಷ್ಠವಾದ ಸಲಹೆ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಪುರಾಣ ಭವಿಷ್ಯೋತ್ತರ ಪುರಾಣ. ಆದ್ದರಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಕೇವಲ ಇದು ಕಥಾನಕವಲ್ಲ, ಇದು ಪ್ರತಿಯೊಬ್ಬರ ಜೀವನದಲ್ಲಿ ಬರತಕ್ಕಂಥ ಸತ್ಯ ಸಂಗತಿಯಾಗಿದೆ. ಇದರಲ್ಲಿ ಭಗವಂತನ ಆದೇಶದಂತೆ ನಡೆದರೆ ಮೋಕ್ಷದ ಮಾರ್ಗ ಸುಲಲಿತವಾಗಿ ಸಾಗುವುದು ಎಂಬ ರಹಸ್ಯವನ್ನು ತಿಳಿಸುವ ಸಲುವಾಗಿ ಭವಿಷ್ಯೋತ್ತರ ಪುರಾಣದ ಚತುಷ್ ಅಧ್ಯಾಯ ಸ್ಕಂದದಲ್ಲಿರ್ತಕ್ಕಂಥ ಭಾಗವತದ ಅಭಿಪ್ರಾಯವನ್ನು ತೋರಿಸಿಕೊಟ್ಟಿದ್ದಾರೆ. ಇಂತಹ ವಿಶೇಷ ಪ್ರಕರಣವನ್ನು ಶ್ರೀ ಪುರಂದರದಾಸರು ಎತ್ತಿ ತೋರಿಸಿ ನಮಗೆ ಮಾರ್ಗದರ್ಶನ ಮಾಡುವುದಕ್ಕೋಸ್ಕರವಾಗಿ ಪುರಾಣ ಪುರುಷೋತ್ತಮ ಎಂದು ಎಂಬತ್ತೊಂದನೇ ಗದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಎಂಬತ್ತೊಂದು ಎಂಬತಕ್ಕಂಥ ಅದು ಕೇವಲ ಒಂದು ನಮ್ಮಲ್ಲಿರ್ತಕ್ಕಂಥ ಬೀಗದ ಕೈಯಂತೆ. ಆ ಬೀಗದ ಕೈ ಉಪಯೋಗಿಸಿಕೊಂಡು ಬೀಗವನ್ನು ಓಪ ತೆಗೆದರೆ ಒಳಗೆ ನಮಗೆ ಅಪಾರವಾದ ದ್ರವ್ಯರಾಶಿ, ಗುಣರಾಶಿ, ಆಹಾರ ರಾಶಿಯೇ ನಮಗೆ ಸಿಗುವಂತೆ, ಮೋಕ್ಷ ಮಾರ್ಗವೇ ಸಿಗುವಂತೆ ಪುರಾಣ ಪುರುಷೋತ್ತಮ ಎಂಬ ಕೀಲಿ ಕೈ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಈ ಗದ್ಯದಿಂದ ನಾವು ನಾಲ್ಕು ಲಕ್ಷದ ಶ್ಲೋಕದ ಪುರಾಣವನ್ನು ಅರ್ಥೈಸಿಕೊಳ್ಳಬೇಕು. ಇದು ನಮ್ಮ ಕೈಯಲ್ಲಿರುವ ಟಾರ್ಚಿನಂತೆ. ಪುರಾಣ ಪುರುಷೋತ್ತಮ ಎಂಬ ಟಾರ್ಚ್ ನಾವು ಕೈಯಲ್ಲಿ ಹಿಡಿದಿದ್ದಾಗ ಅದರ ಪ್ರಕಾಶದಿಂದ ಎಲ್ಲ ಕತ್ತಲು ಮಾಯವಾಗಿ ಮೋಕ್ಷ ಮಾರ್ಗ ಸುಲಲಿತವಾಗುತ್ತದೆ ಎಂಬುದೇ ಶ್ರೀ ವೇದವ್ಯಾಸರ ಅಭಿಪ್ರಾಯ, ಅದೇ ಶ್ರೀಮದಾನಂದ ತೀರ್ಥರ ಅಭಿಪ್ರಾಯ. ಅದನ್ನೇ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ಇಂಥ ಅತ್ಯಂತ ಮಹಿಮದಿಂದ ಕೂಡಿರ್ತಕ್ಕಂಥ ಗೋಪ್ಯವಾದ ರಹಸ್ಯವಾದ ಮಹಿಮೆಯನ್ನು ಅರ್ಥವನ್ನು ತಿಳಿಸಿದ ಶ್ರೀ ಪುರಂದರದಾಸರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಮಾಡಿ ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನೇಮಿಸಿಕೊಂಡುತ್ತಾ ನಮಸ್ಕರಿಸಬೇಕು. ಇದು ಸಾಧ್ಯವಾದದ್ದು ನಮ್ಮ ತಂದೆ ತಾಯಿಗಳ ಅನುಗ್ರಹ ವಿಶೇಷದಿಂದ ನಮಗೆ ಈ ಶರೀರ ಕೊಟ್ಟಿದ್ದರಿಂದ. ಇದೇ ನಮಗೆ ಮಾರ್ಗದರ್ಶನ, ಜ್ಞಾನವೇ ಟಾರ್ಚ್, ಅದರಲ್ಲಿ ಬಂದಿರತಕ್ಕಂಥ ಪುರಾಣ ಪುರುಷೋತ್ತಮ ಎಂಬುದೇ ಮಾರ್ಗ. ಇದನ್ನು ಸಾಧ್ಯವಾದದ್ದು ನಮ್ಮ ತಂದೆ ತಾಯಿಗಳ ಅನುಗ್ರಹ ವಿಶೇಷದಿಂದ, ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ. ನಮ್ಮಲ್ಲಿ ನಿಂತು ತತ್ವಾಭಿಮಾನಿ ದೇವತೆಗಳು ನಡೆಸಿದ ಮಾರ್ಗವಿದು. ಇವರಲ್ಲಿ ಭಾರತೀಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರು ಸರಿಯಾದ ರೀತಿಯಲ್ಲಿ ಸರಿಯಾದ ಜ್ಞಾನವನ್ನು ಒದಗಿಸಿ ಬೆಳಗಿಸುತ್ತಿರುವ ವಾಯುದೇವರು ದೇವದೇವೋತ್ತಮರು. ಆದ್ದರಿಂದ ಅವರನ್ನು ಜೀವೋತ್ತಮ ಎಂದು ಎಂದು ಕರೆಯುತ್ತೇವೆ. ಇವರೆಲ್ಲರೂ ಜೀವರಾದರೆ ಪರಮಪುರುಷನಾದ ಭಗವಂತ ಶ್ರೀಹರಿ ಅವನು ಸರ್ವದೇವ ಶ್ರೇಷ್ಠ, ಭಗವಂತ ಸರ್ವೋತ್ತಮ, ಅವನೇ ಸರ್ವರ ಸರ್ವ ಜೀವರಲ್ಲಿ ಪ್ರಾಣನಾಗಿದ್ದಾನೆ. ಆದ್ದರಿಂದ ಲಕ್ಷ್ಮೀನಾರಾಯಣರೇ ಇವರಲ್ಲಿ ಪ್ರೇರಣೆಯನ್ನು ಮಾಡತಕ್ಕಂಥವನಾಗಿದ್ದಾನೆ. ಆ ಮೂಲಕ ನಮಗೆ ತಲುಪುವಂತಾಗಿದೆ. ಇವರೆಲ್ಲರ ಸ್ಮರಣೆಯನ್ನು ನಾವು ಕೃತಸ್ಮರ ಕೃತಸ್ಮರ ಕೃತಕಂ ಸ್ಮರ ಸ್ಮರಣೆಯನ್ನು ನಿರಂತರ ಮಾಡುತ್ತಿರಬೇಕು. ಮತ್ತು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಎಲ್ಲರಿಗೂ ನಮಸ್ಕರಿಸಬೇಕು. ಇದೇ ನಾವು ಮಾಡಬಹುದಾಗಿರ್ತಕ್ಕಂಥ ಕಾಯಿಕ ಮಾನಸಿಕ ವಾಚಿಕ ಪ್ರತಿ ಉಪಕಾರದ ಸೇವೆಯಾಗಿದೆ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.